ಇವತ್ತಿನ ಪತ್ರಿಕಾಗೋಷ್ಠಿ ಕಲಿಯುವ ಉದ್ದೇಶ ನಿನ್ನೆ ತಾನೇ ಇಲಕಲ್ ನಗರದ ಕಂಠಿ ಸರ್ಕಲ್ನಲ್ಲಿ ಎಸ್ ಡಿ ಪಕ್ಷ ಒಂದು ಪ್ರತಿಭಟನೆ ಹಮ್ಮಿಕೊಂಡಿತ್ತು ಆ ಪ್ರತಿಭಟನೆ ಸಮಯದಲ್ಲಿ ಆ ಪಕ್ಷ ಮುಖಂಡರು ಮಾತನಾಡುವಾಗ ನಮ್ಮ ಹುಡುಗರು ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಸಮರ ಬಗ್ಗೆ ಕೆಲವೊಂದು ಆಕ್ಷೇಪಾರ್ಹ ಮಾತುಗಳನ್ನು ಹಾಡಿರುತ್ತಾರೆ ಆ ಒಂದು ಮಾತುಗಳಿಗೆ ನಾವು ಉತ್ತರ ಒಂದು ಪತ್ರಿಕಾ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ ಇವತ್ತು ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದಂತಹ ಅಸನ್ ಬಾಜಿ ಅವರು ನಮ್ಮ ನಗರಸಭೆ ಸದಸ್ಯರಾದಂತಹ ಅಪ್ಪು ಹಳ್ಳಿಯವರು ಯುವ ಮುಖಂಡರ ಸಂಧಾನಿ ದೀಪಾಳಿ ಅವರು ಎಸ್ ಸಿ ಎನ್ ಎಸ್ ಎನ್ಎಸ್ಟಿ ಮಾಜಿ ಅಧ್ಯಕ್ಷರಾದ ಯುವ ಮುಖಂಡರು ಸನ್ಮಾನ್ಯ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಅವರು ನಮ್ಮ ಶಾಸಕರ ಮೇಲೆ ಕೆಲವೊಂದು ನಿರಾಧಾರ ಆರೋಪಗಳನ್ನು ಮಾಡಿರುತ್ತಾರೆ ಏನು ಶಾಸಕರ ಮುಸಲ್ಮಾನರ ಮತಗಳನ್ನು ಪಡೆದು ಶಾಸಕರಿಗೆ ಅಷ್ಟೆ ಅಲ್ಲ ಅವರು ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಕೆಲವೊಂದು ಆರೋಪಗಳನ್ನು ಬಳಸಿದ್ದಾರೆ ಅದರ ಬಗ್ಗೆ ನಾನು ಹೇಳಲು ಬಯಸುತ್ತೇನೆ ಕಾಂಗ್ರೆಸ್ ಪಕ್ಷವಾಗಿ ವಿಶೇಷವಾಗಿ ನಮ್ಮ ಹುನೂರು ಮತಕ್ಷೇತ್ರ ಶಾಸಕರಂತ ಡಾಕ್ಟರ್ ಕಾಶಪ್ಪ ಅವರಾಗಿ ಯಾವತ್ತೂ ಮುಸ್ಲಿಮರ ಪರವಾಗಿ ಮುಸ್ಲಿಮರಿಗೆ ಏನೇ ಸಮಸ್ಯೆಗಳು ಬಂದಾಗ ಯಾವುದೇ ಸಮಸ್ಯೆ ಬಂದಾಗ ಸ್ಥಳೀಯದ ರಾಜ್ಯ ಮಟ್ಟದಾಗಿರ್ಲಿ ರಾಷ್ಟ್ರ ಮಟ್ಟದ್ದಾಗಿರ್ಲಿ ಯಾವಾಗಲೂ ಅಲ್ಪಸಂಖ್ಯಾತ ಪರವಾಗಿ ಸ್ಟ್ಯಾಂಡ್ ತಗೋಳ್ತಾ ಬಂದಿರುತ್ತದೆ ಈಗ ಸ್ಥಳೀಯ ವಿಷಯಕ್ಕೆ ಬಂದಾಗ ಈ ಒಂದು ಬಿಲ್ ಏನಿಸ್ತಂದಿದೆ ಅದು ತಂದಿರೋದು ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ತಂದಿರೋದ ಕಾಂಗ್ರೆಸ್ ಪಕ್ಷ ತಂದಿರೋದಲ್ಲ ಈಗಾಗಲೇ ನಮ್ಮ ರಾಷ್ಟ್ರ ನಾಯಕರು ಅದನ್ನು ಪ್ರಬಲವಾಗಿ ವಿರೋಧಿಸುತ್ತಿದ್ದಾರೆ ಅವರು ವಿರೋಧಿಸಿದ್ದಕ್ಕೆ ಮಾತ್ರ ಅದು ಜಿ ಪಿ ಸಿ ಗೆ ಕೊಡಲಾಗಿದೆ ಇಲ್ಲಾಂದ್ರೆ ಅದು ಪಾಸ್ ಆಗಿ ಹೋಗುತ್ತಿತ್ತು ಇಡೀ ಕಾಶ್ಮೀರದಿಂದ ಕನ್ಯಾಕುಮಾರಿಯಲ್ಲಿ ನಮ್ಮ ಮುಸ್ಲಿಂ ಬಾಂಧವರು ವಾಪಸ್ ಪ್ರಾಪರ್ಟಿ ಉಳಿಸಲಿಕ್ಕೆ ಈ ಒಂದು ಕಾನೂನನ್ನು ವಿರೋಧಿಸಲಿಕ್ಕೆ ಈಗಾಗಲೇ ಸೋಷಿಯಲ್ ಮೀಡಿಯಾ ಮುಖಾಂತರ ಅಭಿಯಾನವನ್ನು ಇಮೇಲ್ ಮುಖಾಂತರ ಕೋಟ್ಯಾಂತರ ಜನರು ಈಗಾಗಲೇ ಇಮೇಲ್ ಅನ್ನು ಜಿಪಿ ಸಿ ಗೆ ಕಳಿಸಿದರು ಇಲ್ಕಂದಿಗೆ ಬಂದಾಗ ಇಲ್ಕಂದಿಗೂ ಕೂಡ ನಮ್ಮ ಅಲ್ಪಸಂಖ್ಯಾತ ಮುಖಂಡರು ಹೋಣಿ ಹೋಣಿಗೆ ಕಟ್ಟಾಡಿ ಮೈ ಮೈನಿಗೆ ಎಲ್ಲ ನಾವು ಎಲ್ಲಾ ಬಗ್ಗೆ ಈ ಒಂದು ಅಮೆಂಡ್ಮೆಂಟ್ ಅನ್ನು ವಿರೋಧಿಸಲಿಕ್ಕೆ ನಾವು ಪ್ರೇರಣೆ ಪಟ್ಟಿದ್ವಿ ಎಲ್ಲರೂ ಮಹಿಳೆಯರು ಪುರುಷರು ಎಲ್ಲರೂ ಅವರೇ ಎಲ್ಲರೂ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ ಈ ಒಂದು ಶಾಸಕರ ವಿಷಯಕ್ಕೆ ಬಂದಾಗ ಯಾಕಂದ್ರೆ ಕಳೆದಿರೋದು ಉದ್ದೇಶ ಅದೇ ಶಾಸಕರ ವಿಷಯಕ್ಕೆ ಬಂದಾಗ ನಮ್ಮ ಶಾಸಕರು ಈಗಾಗಲೇ ಗೊತ್ತಿರಬಹುದು ಈ ಹಿಂದೆ ಸಿ ಡಬ್ಲ್ಯೂ ಎನ್ ಆರ್ ಸಿ ಈ ಕೇಂದ್ರ ಸರ್ಕಾರ ಬಂದಾಗ ಹುಮನ್ ಮತ್ತ ಕ್ಷೇತ್ರದ ಸರಿಸುಮಾರು ಇಲ್ಕರ್ ರಂಜುಮನ್ ಸಂಸ್ಥೆ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ಕೂಡ ನೇತೃತ್ವ ವಹಿಸಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಆ ಒಂದು ಬಿಲ್ಲನ್ನು ವಿರೋಧಿಸಿದ್ದು ತಮ್ಮ ತಾವೆಲ್ಲ ಸಾಕ್ಷಿ ಇದ್ದೀರಿ ಜೊತೆಗೆ ಒಂದು ಕೂಡ ಅಲ್ಲಿ ಅಂದೂ ಸಂಸ್ಥೆ ಕೂಡ ಈ ಒಂದು ಸಿಡಬ್ಲ್ಯೂ ಎನ್ ಆರ್ ಸಿ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಾಗ ಅದರಲ್ಲಿ ಕೂಡ ಪಾದಯಾತ್ರೆ ಮಾಡಿ ಭೈರವಕನ್ನು ಉದ್ದೇಶಿಸಿ ಅಲ್ಲಿ ಕೂಡ ಅದನ್ನು ವಿರೋಧ ಮಾಡಿರುತ್ತಾರೆ ಜೊತೆಗೆ ಐತಿಹಾಸಿಕವಾಗಿ ಇಲಕಲ್ ನಗರದಿಂದ ಬಿಜಾಪುರವರೆಗೆ ಒಂದು ನೂರ ಹತ್ತು ಕಿಲೋಮೀಟರ್ವರೆಗಿನ ಪಾದಯಾತ್ರೆಯಲ್ಲಿ ನಮ್ಮ ಸಮಾಜದಂತೆ ಹೆಜ್ಜೆ ಹಾಕಿ ಒಂದು ಐತಿಹಾಸಿಕ ಒಂದು ಇದನ್ನು ತೋರಿಸಿಕೊಟ್ಟಿರ್ತಾರೆ ನಾನು ಮುಸ್ಲಿಮರ ಜೊತೆ ಇದ್ದೇನೆ ಎನ್ನುವ ಒಂದು ಭಾವನೆ ಒಂದು ವಿಶ್ವಾಸ ಅವರು ತೋರಿಸಿಕೊಟ್ಟಿದ್ದಾರೆ ಇದಕ್ಕೆಲ್ಲ ತಲ್ಲರೂ ಇಡೀ ರಾಷ್ಟ್ರವೇ ಸಾಕ್ಷಿಯಾಗಿದೆ ಹೀಗಿರುವಾಗ ವಿನಾಕಾರಣ ಶಾಸಕರು ಮತ್ತು ಮುಸಲ್ಮಾನರ ಮತಗಳನ್ನು ಓಲೈಸಿ ಹಂಗ ಮಾಡಿ ಕುಸಲಾಯಿಸಿ ತಗೊಂಡು ಅವ್ರ ಪರವಾಗಿ ಇರೋದಿಲ್ಲ ಅನ್ನೋದು ಸತ್ಯಕ್ಕೆ ದೂರವಾದದ್ದು ಅತ್ಯಂತ ಸುಳ್ಳುವಾದದ್ದು ಮತ್ತು ನಿರಾಧಾರವಾದ ಒಂದು ಆರೋಪ ಜೊತೆಗೆ ನಾನು ಇನ್ನೊಂದು ಹೇಳಲು ಬಯಸುತ್ತೇನೆ ಶಾಸಕರು ಕೇವಲ ಮುಸಲ್ಮಾನರ ಪ್ರತಿನಿಧಿ ಅಲ್ಲ ಅವರು ಕ್ಷೇತ್ರದ ಎಲ್ಲ ಜನರ ಪ್ರತಿನಿಧಿಗಳು ಅವರು ಎಂಬತ್ತು ಸಾವಿರ ಪದಗಳನ್ನು ತಂದು ಆರಿಸಿ ಬಂದಂಥವರು ಅವರಿಗೆ ಕೇವಲ ಮುಸಲ್ಮಾನರಷ್ಟೇ ಓಟ್ ಹಾಕಿಲ್ಲ ಅವ್ರ ಜೊತೆಗೆ ಎಲ್ಲರೂ ಎಲ್ಲ ಸಮಾಜ ಮಾಂವರು ಓಟ್ ಹಾಕಿಲ್ಲ ಮುಸಲ್ಮಾನರ ಪರ್ಸೆಂಟೇಜ್ ಸ್ವಲ್ಪ ಹೆಚ್ಚಿಗೆ ಅಷ್ಟೇ ಆದರೆ ಕೇವಲ ಮುಸಲ್ಮಾನರೇ ಅಷ್ಟೇ ನಾವು ಓಟ್ ಹಾಕಿ ನಾವು ಶಾಸಕರನ್ನು ಆಸೆ ತಿಂದೀವಿ ರಾಜ್ಯದಾಗ ಸರ್ಕಾರ ಆಸೆ ತಿಂದೀವಿ ಅನ್ನೋದು ಅದು ನಿಜವಲ್ಲ ತಪ್ಪದು ಎಲ್ಲರೂ ಹಾಕಿದ್ದಾರೆ ಎಲ್ಲ ಸಮಾಜ್ರು ಹಾಕಿದಾಗ ಮಾತ್ರ ಒಬ್ಬ ಶಾಸಕರಾಗಿ ಆಗಲಿ ಸರ್ಕಾರ ರಚನೆ ಆಗಲಿಕ್ಕೆ ಸಾಧ್ಯ ಹೀಗಾಗಿ ನಾನು ನಿನ್ನ ಇನ್ನೂ ಇನ್ನೊಂದು ವಿಷಯ ಇದು ಜೆ ಪಿ ಸಿ ಜೆ ಪಿ ಸಿಗೆ ಈಗಾಗಲೇ ನಮಗೆ ವಿಶ್ವಾಸ ಇದೆ ನಮ್ಮ ರಾಜ್ಯದ ಒಂದೂರ ಮೂವತ್ತಾರು ಶಾಸಕರು ನಮ್ಮ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರ ನೇತೃತ್ವದಲ್ಲಿ ಈಗಾಗಲೇ ಒಂದು ಖಂಡನ ನಿರ್ಣಯವನ್ನು ತಗೊಂಡಿದ್ದಾರೆ ಅಲ್ಲಿಗೆ ಕಳಸ ಪಡೆದಲ್ಲಿದ್ದಾರೆ ಆ ರಾಜ್ಯದ ರಾಜಕೀಯ ಪರಿಸ್ಥಿತಿಗಳನ್ನು ನಾವು ನೋಡ್ತಿರ್ಬಹುದು ದಿನ ನಡೀತಾ ಇದೆ ಅಲ್ಲ ನಮಗೆ ವಿಶ್ವಾಸ ಇದೆ ನಮ್ಮ ಮುಸ್ಲಿಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಎಲ್ಲ ವಲಿವಾಗಳು ಎಲ್ಲ ನಮ್ಮ ಮುಸ್ಲಿ ಗ್ರಾಮಗಳು ಎಲ್ಲ ಮುಖಂಡರು ಎಲ್ಲ ಶಾಸಕರು ಮತ್ತು ಅವರಿಲ್ಲದೆ ಕರ್ನಾಟಕ ರಾಜ್ಯದ ಎಲ್ಲ ಮುಸ್ಲಿಂ ಅಂಪಸಂಖ್ಯಾತ ಬಾಂಧವರು ಶಾಸಕರ ಮೇಲೆ ಪ್ರತ್ಯೇಕವಾಗಿ ಆರೋಪ ಹೊರಿಸೋದು ಅದು ಖಂಡನ ಖಂಡನೆ ಅತ್ಯಂತ ಖಂಡನೀಯವಾದದ್ದು ನಾನು ಎಸ್ ಡಿ ಪಿ ಮುಖಂಡರಿಗೆ ಕೇಳಿಕೊಳ್ಳುತ್ತೇನೆ ನೀವು ನೀವು ಮಾತನ್ನು ಹೊಳಿತಕೋಬೇಕು ಇದು ಸತ್ಯಕ್ಕೆ ದೂರವಾದದ್ದು ಶಾಸಕರು ನಿನ್ನೆ ಶಿವಸೇನಾ ಡಿಮ್ಯಾಂಡ್ ಕೋರ್ಟ್ ಮಾಧ್ಯ ಪ್ರತಿಭಟನೆಯಲ್ಲಿ ಆ ಪಕ್ಷದ ಮುಖಂಡರಾದ ರಂಜಾನ್ ಗರಿವಾಲ್ ಇವರು ಕ್ಷೇತ್ರದ ಶಾಸಕರ ಮೇಲೆ ಒಂದು ಆರೋಪವನ್ನು ಮಾಡಿದ್ದಾರೆ ಈ ಕರಾಳ ಕಾನೂನಿಯನ್ನು ಬಿಜೆಪಿ ಸರ್ಕಾರ ತಂದಿದೆ ಅದರ ವಿರುದ್ಧ ಶಾಸಕರು ಇಲ್ಲ ಅದರ ಪರವಾಗಿದ್ದಾರೆ ಅನ್ನೋ ಥರ ಹೇಳಿದ್ದಾರೆ ನಾನು ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಈ ರಾಜ್ಯದಲ್ಲಿ ಮುಸ್ಲಿಮರ ಮೇಲೆ ಯಾವಾಗಾದರೂ ಅನ್ಯಾಯ ಆದಾಗ ದೌರ್ಜನ್ಯ ಆದಾಗ ಮಧುರ ಧ್ವನಿಯಂತೂ ಏಕೈಕ ರಾಜಕೀಯ ಮುಖಂಡರು ಮತ್ತು ನಾಯಕರೇ ಅದು ನಮ್ಮ ಮತಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ ಹಿಂದಿನ ಬಿಜೆಪಿ ಸರ್ಕಾರ ಮುಸ್ಲಿಮರಿಗೆ ಸಿಕ್ಕಿರತಕ್ಕಂಥ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಅನ್ನ ಟೀರ್ತಿ ಅದು ಖೀತಿ ಹಾಕಿ ಲಿಂಗಾಯತ ಸಮುದಾಯಕ್ಕೆ ಕೊಡುವಾಗ ಆ ಕಾನೂನಿನ ಬಿಲ್ ಅನ್ನು ಬಹಿರಂಗವಾಗಿ ಹರಿದಂಥ ಹರಿದು ಹಾಕಿ ಅದನ್ನು ವಿರೋಧಿಸಿರುವುದು ಇದೇ ನಮ್ಮ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ್ ವಿಜಯನಂದ ಕಾಶಪ್ನವರು ಆರೋಪ ಮಾಡೋಕೆ ಚಟ ಕೆಲವು ಜನಕ್ಕೆ ಆ ಚಟಕ್ಕೋಸ್ಕರ ಆರೋಪ ಮಾಡಬಾರ್ದು ಸತ್ಯಾಸತ್ಯ ಅರಿತು ಮಾತನಾಡಿದರೆ ಒಳ್ಳೆಯದು ಈ ಕಾನೂನನ್ನ ಬಹಿರಂಗವಾಗಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ವಿರೋಧಿಸಿದೆ ಕಾಂಗ್ರೆಸ್ ಪಕ್ಷದ ಉನ್ನತ ನಾಯಕರಾದಂತ ಶ್ರೀಯುತ ರಾಹುಲ್ ಗಾಂಧಿ ಅವರು ಕೂಡ ವಿರೋಧಿಸಿದ್ದಾರೆ ಇಡೀ ದೇಶದಲ್ಲಿ ಅಲ್ಪಸಂಖ್ಯಾತರ ಪರವಾಗಿ ಪರವಾಗಿ ಹಿಂದುಳಿದವರ ಪರವಾಗಿ ಹೋರಾಡುವಂತಹ ನಾಯಕ ಅದು ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಪಕ್ಷ ಸುಮ್ಮನೆ ಏನೋ ಆರೋಪ ಅಂತ ಅಂತೇಳಿ ಆರೋಪ ಮಾಡಬಾರ್ದು ನಾ ಮುಖಂಡ ಹೇಳಿ ಬಯಸ್ತೀನಿ ಇದು ಕೊನೆ ಇನ್ನೊಂದು ಸಾರಿ ನೀವು ಸದ್ಯವನ್ನು ಅದೇ ನಮ್ಮ ಮತಕ್ಷೇತ್ರದ ಶಾಸಕರ ಮೇಲೆ ವಿನಾಕಾರಣ ಆರೋಪ ಮಾಡಿದ್ದೆ ಆದರೆ ನಾವು ಮತ್ತೆ ನಿಮ್ಮ ಬಗ್ಗೆ ನಾವು ಮಾತಾಡಬೇಕಾಗುತ್ತೆ ಯಾಕಂದ್ರೆ ನೀವು ಒಂದು ಪಕ್ಷ ಇರ್ಬೋದು ಏನಾಯ್ತು ನಿಮ್ಮ ಪಕ್ಷದ ಒಬ್ಬ ಅಭ್ಯರ್ಥಿ ಯಾಕೆ ಬಂದ್ರು ಬಿಜೆಪಿ ಜೊತೆ ಹೋದ ಇದೇ ಮಂಗಳೂರು ಭಾಗದಲ್ಲಿ ಬಿಜೆಪಿ ಜೊತೆ ಹೋಗಿ ಅಧಿಕಾರ ಇದೆ ಯಾಕೆ ನೀವು ನಮ್ಮ ಪದೇ ಪದೇ ಕಾಂಗ್ರೆಸ್ ಬಗ್ಗೆ ಮಾತಾಡ್ತಾರೆ ಅದರಲ್ಲೂ ಅರ್ಥ ಆಗ್ತಾ ಇಲ್ಲ ಅವ್ರು ಮಾಡ್ತಾರೆ ಗೊತ್ತಾಗ್ತಾ ಇಲ್ಲ ನಿಮ್ಗೆ ಕೇವಲ ಕಾಂಗ್ರೆಸ್ ಪಕ್ಷದವರು ಅಷ್ಟೇ ಸಿದ್ಧ ಅಲ್ಲ ಶಾಸಕರ ಬಗ್ಗೆ ಏನ್ ಮಾಡಿದರೆ ಏನ್ ಅಂತ ಕೇಳ್ತಾರೆ ಏಕೆ ಹೇಳಿ ನಿಮ್ಗೆ ದಾಖಲಾತಿ ನಾನು ಕೊಡಲು ಸಿದ್ಧನೇ ಇದ್ದೇನೆ ನೀವ್ಯಾರು ಯಾರಾದ್ರೂ ಬಹಿರಂಗ ಚರ್ಚೆಗೆ ಬಂದರೆ ನಾನು ಬರಲು ಸಿದ್ಧೇನೆ ಕಾಂಗ್ರೆಸ್ ಪಕ್ಷದ ಎರಡ್ ಸಾವಿರದ ಹದಿನೂರ ಹದಿನೆಂಟರವರೆಗೆ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿಜಯನಂದ ಕಾಶ್ಯಪ್ಪ ನಮ್ಮ ಸಮುದಾಯಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ ಈಗ ಒಂದು ವರ್ಷ ಆಯ್ತು ಅವ್ರು ಬಂದು ಈ ಒಂದು ವರ್ಷದಲ್ಲಿ ಸಮುದಾಯಕ್ಕೆ ಏನು ಕೊಡ್ಬೇಕು ಏನು ಕೊಟ್ಟಿದ್ದಾರೆ ನಾನು ದಾಖಲಾತಿ ಬಯಸ್ತೇನೆ ಸುಮ್ಮನೆ ಇಲ್ಲ ಸದಾ ಆರೋಪವನ್ನ ಮಾಡೋದನ್ನ ಬಿಡಿ ಈ ಕ್ಷೇತ್ರ ಅಭಿವೃದ್ಧಿ ಪಥದತ್ತ ಹೋಗ್ತಾ ಇದೆ ನಮ್ಮ ಮತಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ರ ಸರ್ವ ಸಮುದಾಯ ಕೇವಲ ಮುಸ್ಲಿಂ ಒಂದೇ ಅಲ್ಲ ಯಾರು ಸಮಾಜದಲ್ಲಿ ತುಳಿತಕ್ಕೆ ಒಳಗಾಗಿದ್ದಾರೆ ಯಾರು ನಂದಿದ್ದಾರೆ ಯಾರು ಬೆಂದಿದ್ದಾರೆ ಅವ್ರ ಜೊತೆ ಸದಾ ನಿಲ್ತಾರೆ ವಿಶೇಷವಾಗಿ ಮುಸ್ಲಿಂ ಸಮಾಜದಿಂದ ಹೆಚ್ಚು ಪ್ರೀತಿ ಇದೆ ಹೆಚ್ಚು ಪ್ರೀತಿ ಇದೆ ಅಂತೇಳಿ ಎಲ್ಲ ಸಾಹಿತ್ಯಗಳು ಏನಿದೆ ಬಹಿರಂಗವಾಗಿ ಹೇಳಕ್ಕಾಗುದಿಲ್ಲ ಕೆಲವು ವಿಷಯಗಳನ್ನ ಬಹಿರಂಗವಾಗಿ ತೋರಿಸ್ಬೇಕಾಗುತ್ತೆ ಕೆಲವು ವಿಷಯಗಳನ್ನ ಬಹಿರಂಗವಾಗಿ ತೋರ್ಸ್ತಿರ್ಬೇಕಾಗುತ್ತೆ ಯಾಕಂದ್ರೆ ಒಂದು ಮನೆಯಲ್ಲಿ ಒಂದು ತಾಯಿ ನಾಲ್ಕು ಮಕ್ಕಳು ಇಲ್ದೇ ಆ ನಾಲ್ಕು ಮಕ್ಕಳಿಗೂ ತಾಯಿ ಒಂದೇ ಸಮೀವಿ ತೋರ್ಕ್ ಆಗಲ್ಲ ಹೆಚ್ಚು ಕಡಿಮೆ ಆಗ್ತದೆ ಮತ್ತು ಶಾಸಕರ ನಮ್ಮ ಜೊತೆ ಸಂಬಂಧದಲ್ಲೇ ಇದ್ದಾರೆ ಶಾಸಕರೇ ಬಿಟ್ಟಿಲ್ಲ ಸದಾ ಮಾತಾಡ್ತಾರೆ ಆದ್ದರಿಂದ ನಾನು ಈ ಒಂದು ಪತ್ರಿಕಾ ಮುಖಾಂತರ ಎಸ್ ಡಿ ಪಿ ಐ ಪಕ್ಷದ ನಾಯಕರಿಗೆ ವಿನಂತಿ ವಿನಂತಿ ಅನ್ನೋಂತ ತಿಳ್ಕೊಳ್ಳಿ ಇಲ್ಲ ಪಿ ಆದಂತೂ ತಿಳ್ಕೊಳ್ಳಿ ನಾನು ನಿಮ್ಗೆ ಏನಂತೆ ದಯವಿಟ್ಟು ಇನ್ನೊಂದ್ಸರಿ ನಮ್ಮ ಪಕ್ಷ ಮತ್ತು ನಮ್ಮ ಶಾಸಕರ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಮಾತಾಡಿ ಅಂತೇಳಿ ನನ್ನ ಮಾತು ಗುರಾರ ಆಗ್ತದೆ